ಶ್ರೀ ರಾಮಕೃಷ್ಣಾಯ ನಮಃ. ಶ್ರೀ ಶಾರದಾ ದೇವಿ ನಮಃ. ಶ್ರೀ ವಿವೇಕಾನಂದಾಯ ನಮಃ. ಹಲೋ ಹಾಯ್, ನಾನು ನಿಮ್ಮ ಪ್ರೀತಿಯ ಕುಮಾರ ಹಾರ್. ಇವತ್ತು ನಾನು ನಮ್ಮ ಕುಟುಂಬದ ಜೊತೆ ಶ್ರೀ ರಾಮಕೃಷ್ಣ ವಿವೇಕಾನಂದ ಆಶ್ರಮ ತುಮಕೂರಿಗೆ ಹೋಗಿದ್ವಿ. ಅಲ್ಲಿ ವಿಶೇಷ ಏನಪ್ಪ ಅಂದರೆ, ರಾಮಕೃಷ್ಣ ವಿವೇಕಾನಂದರ ಭಾವಪ್ರಚಾರದ ದಶಮಾನೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಶಿಕ್ಷಕರ ಎರಡನೇ ದಿನ ಪ್ರಯುಕ್ತ ಶಿಕ್ಷಕರ ಸಮ್ಮೇಳನ ಆಯೋಜಿಸಿದರು. ನಮ್ಮ ನಿರ್ಭಯಾನಂದ ಸರಸ್ವತಿ ಸ್ವಾಮೀಜಿ, ಪ್ರಕಾಶಾನಂದ ಸ್ವಾಮೀಜಿ, ಮೇಘಾನಂದ ಸ್ವಾಮೀಜಿ, ವೀರೇಶಾನಂದ ಸ್ವಾಮೀಜಿ ರ ಉಪಸ್ಥಿತಿ ಇತ್ತು. ಒಬ್ಬ ಶಿಕ್ಷಕ ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಸಾಧನೆ ಆಗುತ್ತೆ ದೇಶದಲ್ಲಿ. ಜಪಾನ್ಗೆ ಹೇಳ್ತಿದ್ರು, ಇನ್ನು 50 ವರ್ಷ ಆದರೂ ನಿಮ್ಮ ಭೂಮಿ ಮೇಲೆ ಒಂದೇ ಒಂದು ಹುಲ್ಲು ಗರಿಕೆ ಸಮೇತ ಚಿಗುರಲ್ಲ ಅಂತ. ಆದರೆ 25 ವರ್ಷಕ್ಕೆ ಸೂಪರ್ ಪವರ್ ಆಯಿತು ಅವ್ರ ದೇಶ. ಹೇಗಾಯಿತು ಅಂದರೆ ಅಲ್ಲಿನ ದೇಶದ ಶಿಕ್ಷಕರ ಕಾರಣ. ಒಂದು ಟ್ರಕ್ಗೆ ಡ್ರೈವರ್ ಎಷ್ಟು ಇಂಪಾರ್ಟೆಂಟೋ ಅದೇ ರೀತಿ ಒಂದು ದೇಶಕ್ಕೆ ಶಿಕ್ಷಕನು ಅಷ್ಟೇ ಅಮೂಲ್ಯ. ಒಬ್ಬ ಗುರು ಅಂಬೇಡ್ಕರ್ನ ಮಾಡುವ ಸಾಮರ್ಥ್ಯ ಒಬ್ಬ ಗುರುವಿಗಿದೆ. ಒಂದು ಸಾಮ್ರಾಜ್ಯ ಕಟ್ಟೋ ತಾಕತ್ತು ಒಬ್ಬ ಗುರುವಿಗಿದೆ. ಒಬ್ಬ ಮನುಷ್ಯ ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋಕ್ಕೆ ಸಾಕಷ್ಟು ಉದಾಹರಣೆಗಳಿದ್ದಾವೆ. ವಿಶ್ವೇಶ್ವರಯ್ಯ ಅದ್ಭುತ ಇಂಜಿನಿಯರ್ ಆದ, ಅಬ್ದುಲ್ ಕಲಾಂ ಶ್ರೇಷ್ಠ ವಿಜ್ಞಾನಿಯಾದರು. ಅದೇ ರೀತಿ ಸುಧಾಮೂರ್ತಿ ಅಮ್ಮನವರು, ಅವರು ಲಕ್ಷ್ಮೀಪುತ್ರಿ ಹೌದು, ಸರಸ್ವತಿ ಪುತ್ರಿಯೂ ಹೌದು, ಅದೇ ರೀತಿ ದುರ್ಗೆಯೂ ಹೌದು. ಅಂದುಕೊಂಡಿದ್ದ ಕೆಲಸವನ್ನು ಯಾವುದೇ ಕಾರಣಕ್ಕೆ ನಿಲ್ಲಿಸೋ ಜಾಯಮಾನವದವರಲ್ಲ. ವಿವಿಧ ರಂಗದಲ್ಲಿ ಒಳ್ಳೆಯ ಸಾಧನೆ ಮಾಡಬೇಕಂದ್ರೆ ಜೀವನದಲ್ಲಿ ನಗು, ತಾಳ್ಮೆ, ಧೈರ್ಯ, ಸಾಹಸ ಇರಬೇಕಂದ್ರೆ ಒಬ್ಬ ಗುರು ಇರಬೇಕು. ಗುರುವಿನಿಂದ ಕಲಿತ ವಿದ್ಯೆ ಶಾಶ್ವತ. ಮುಖ್ಯವಾಗಿ ಜೀವನದಲ್ಲಿ ಮನಸ್ಸಿನ ಚಂಚಲತೆ ಹೋಗಿ ಆತ್ಮವಿಶ್ವಾಸದ ನಗೆ ಬೀರಬೇಕಂದ್ರೆ ಗುರು ಇರಬೇಕು. ನಮ್ಮ ಸನಾತನದ ಋಷಿಮುನಿಗಳು ಮನುಷ್ಯನ ಉದ್ಧಾರಕ್ಕೆ ಬೇಕಾಗುವ ಎಲ್ಲ ಅಂಶಗಳನ್ನು 5000 6000 ವರ್ಷಗಳಿಂದಲೇ ಬರೆದಿದ್ದಾರೆ. ಅದನ್ನು ನಾವು ಎಲ್ಲಷ್ಟು ಅಳವಡಿಸಿಕೊಂಡರೂ ಸಾಕು, ನಮ್ಮ ಜೀವನ ಎಷ್ಟೋ ಅದ್ಭುತ ಉತ್ತಮವಾಗಿರುತ್ತೆ. ಪಾಶ್ಚಾತ್ಯ ರಾಷ್ಟ್ರಗಳ ನಮ್ಮ ದೇಶದ ಸಂಸ್ಕೃತಿ ಏನು ಕೊಡುತ್ತೆ ಅಂತ ಪಾಶ್ಚಾತ್ಯ ದೇಶಗಳು ನಮಗೋಸ್ಕರ ಕಾಯ್ತಾ ಇದ್ದಾವೆ.
ಆದರೆ ನಮ್ಮ ದೇಶದ ಯುವಜನತೆ ಬರೀ ಪಾಶ್ಚಾತ್ಯ ದೇಶದ, ಬೇರೆ ದೇಶದ ಪಾಶ್ಚಾತ್ಯ ದೇಶದ ಸಂಸ್ಕೃತಿಯನ್ನೇ ಒಪ್ಕೊಳ್ತಾ ಇದ್ದಾರೆ. ಮುಂದೆ ಅದು ನಮಗೆ, ನಮ್ಮ ಕುಟುಂಬಕ್ಕೆ, ನಮ್ಮ ದೇಶಕ್ಕೆ ಮಾರಕವಾಗುತ್ತೆ. ಯಾಕಪ್ಪ ಅಂದರೆ ಮುಂದೆ ಓದಿ ದೊಡ್ಡನಾದಮೇಲೆ ತಂದೆ ತಾಯಿಗಳನ್ನು ಅನಾಥಾಶ್ರಮಕ್ಕೆ ಬಿಡ್ತಾರೆ, ಇಲ್ಲಾಂದರೆ ಡ್ರಗ್ ಅಡಿಕ್ಟ್ ಆಗ್ತಾರೆ. ಫ್ಯಾಷನ್ ಎಂಬ ಲೋಕದಲ್ಲಿ ಪಾಶ್ಚಾತ್ಯ ದೇಶದ ಸಂಸ್ಕೃತಿಯನ್ನು ಬೇಗ ಒಪ್ಕೊಳ್ತಾ ಇದ್ದಾರೆ. ಅದು ತಪ್ಪು. ನಮ್ಮ ದೇಶದ ಸಂಸ್ಕೃತಿ ಹೆಮ್ಮೆಯ ಸಂಸ್ಕೃತಿ, ಅದನ್ನು ಫಸ್ಟು ಒಪ್ಕೊಬೇಕು, ಆಮೇಲೆ ಚೆಕ್ ಮಾಡಿಕೊಳ್ಬೇಕು. ಇಷ್ಟೆಲ್ಲ ಆಶ್ರಮಗಳು ಜ್ಞಾನದ ಕಣಜ, ಆತ್ಮವಿಶ್ವಾಸದ ಕಣಜ, ಧೈರ್ಯದ ಕಣಜ ಅಂತ ಸಾರಿ ಸಾರಿ ಹೇಳ್ತಿದ್ರು. ಆದರೂ ನಮ್ಮ ಆಶ್ರಮಗಳ ಕಡೆ ಯುವ ಜನತೆ, ಸಾಧು ಸನ್ಯಾಸಿಗಳು ಆಶ್ರಮ ಅಂದರೆ ಅಸಡ್ಡೆ, ಬೇಜವಾಬ್ದಾರಿ. ಯಾಕಂದರೆ ಪೋಷಕರಾದ ನಾವು ತಂದೆ ತಾಯಿಗಳು ಆಶ್ರಮ ಒಂದು ಅದ್ಭುತ ಜ್ಞಾನದ ಕಣಜ ಅಂತ ಪರಿಚಯ ಮಾಡಿಕೊಡುವಲ್ಲಿ ಎಡವಿದ್ದೇವೆ. ಆ ತಂದೆ ಆದನು ಆಶ್ರಮಕ್ಕೆ ಹೋಗಿದ್ರಲ್ವೇ, ಅಲ್ಲಿ ಎಷ್ಟು ಕ್ವಾಲಿಟೀಸ್ ಹೇಳ್ಕೊಡ್ತಾರೆ ಅನ್ನೋದು ಗೊತ್ತಾಗೋದು. ಆತ್ಮವಿಶ್ವಾಸ ಇರಲಿ ಅಥವಾ ಗುಣಗಳಿರಲಿ, ವರ್ತನೆಗಳಿರಲಿ, ಯಾವ ರೀತಿ ಬಿಹೇವ್ ಮಾಡಬೇಕು ಅನ್ನೋದು ಗೊತ್ತಾಗೋದು. ಯಾವುದೇ ಆಶ್ರಮನ ಸುಮ್ಮನೆ ಒಪ್ಕೊಳ್ಳಿ ಅಂತ ನಾವು ಹೇಳೋಕ್ಕೋಗಲ್ಲ. ಯಾಕಂದರೆ ಫಸ್ಟು ನೀವು ಚೆಕ್ ಮಾಡ್ಕೊಳ್ಳಿ, ಆಮೇಲೆ ಒಪ್ಕೊಳ್ಳಿ. ಭಜನೆ ಅಂದರೆ ಈ ನಮ್ಮ ಈ ಯುವ ಜನತೆಯಲ್ಲಿ ಒಂದು ತಪ್ಪು ಕಲ್ಪನೆ ಇದೆ. ಏನಪ್ಪ ಅಂದರೆ ಏನೋ ತಾಳ ಹಾಕೊಂಡು ಹೊಡಿತಾರೆ ಅಂತಾರೆ, ಅದು ತಪ್ಪು ಕಲ್ಪನೆ. ಕವಿಗಳು, ಋಷಿಗಳು, ಸಾಧು ಸನ್ಯಾಸಿಗಳು, ಅದ್ಭುತ ಜ್ಞಾನಿಗಳು ಬರೆದ ಸಾಹಿತ್ಯಕ್ಕೆ ಸಂಯೋಜನೆಯನ್ನು ಮಾಡಿ ಹಾಡುತ್ತಾರೆ, ಅದೇ ಭಜನೆ. ಒಂದೊಂದು ಲೈನು, ಒಂದೊಂದು ಪದಗಳು ಸಮೇತ, ಒಂದೊಂದು ಸಾಲುಗಳು ಸಮೇತ ಅದ್ಭುತ ಅರ್ಥ ಸಹಿತ ಸಾಲುಗಳಿಂದ ಕೂಡಿರುತ್ತೆ. ಅದನ್ನು ಅನುಭವಿಸಿ ಹಾಡಿದರೆ ನಿಮ್ಮ ಮನಸ್ಸಿನ ದೌರ್ಬಲ್ಯಗಳು ಅಳಿಸಿ ಹೋಗುತ್ತವೆ ಮತ್ತು ಒಳಗಿನ ಶಕ್ತಿ ಜಾಗೃತವಾಗುತ್ತದೆ. ಇನ್ನೇನು ಸಾಯವಸ್ಸು ಬಂದಾಗ ತಾಳ ಹಿಡ್ಕೊಂಡು ಆಶ್ರಮಕ್ಕೆ ಬಂದರೆ ಏನು ಪ್ರಯೋಜನ? ಏನು ಸಾಧನೆ ಸಮೇತ ಅವರು ಮಾಡಲು ಸಾಧ್ಯ ಹೇಳಿ ನೀವೇ? ಅದರಲ್ಲೂ ನಮ್ಮ ತುಮಕೂರು ರಾಮಕೃಷ್ಣ ವಿವೇಕಾನಂದ ಆಶ್ರಮ ಒಳ್ಳೊಳ್ಳೆಯ ಕೆಲಸಗಳನ್ನು ಮಾಡಿಕೊಂಡು ಬರುತ್ತಿದೆ. ದುರ್ಗಾ ಪೂಜೆ, ರಸ್ತೆ ಬದಿಯ ನಿರ್ಗತಿಕರು, ಅನಾಥರು, ಬಡವರನ್ನು ಕರೆದುಕೊಂಡು ಬಂದು ಅವರಿಗೆ ಸೀರೆ, ರವಿಕೆ ಕೊಟ್ಟು, ಮಡಿಲು ತುಂಬಿಸಿ ಹೂವುಗಳನ್ನು ಕೊಟ್ಟು ನೀವೇ ಸಾಕ್ಷಾತ್ ದುರ್ಗೆ ಅಂತ ಪೂಜಿಸ್ತಾ ಇದ್ದಾರೆ. ರಾಮಕೃಷ್ಣ ಆಶ್ರಮಗಳ ಉದ್ದೇಶನೇ ರಾಷ್ಟ್ರಪ್ರೇಮ ಜಾಗೃತ ಮೂಡಿಸೋದು, ಯುವಕರನ್ನು ಜಾಗೃತಗೊಳಿಸೋದು, ಶಿಕ್ಷಕರ ಸಮ್ಮೇಳನಗಳ ಮುಖಾಂತರ ಶಿಕ್ಷಕರ ಕೆಲಸದ ಅರಿವನ್ನು ಮೂಡಿಸೋದು ಅವರ ಮೂಲ ಉದ್ದೇಶವೇ, ಸೇವೆಯೇ ಮೂಲ ಉದ್ದೇಶ. ಹಾಗೂ ಸತ್ಸಂಗಗಳನ್ನು, ಒಳ್ಳೆಯ ಮನಸ್ಸಿನ ಸಂಘಗಳನ್ನು ಕಟ್ಟೋದು ಹಾಗೂ ಸತ್ಸಂಗಗಳ ಕಾರ್ಯಗಳನ್ನು ಮಾಡೋದು. ರಾಮಕೃಷ್ಣ ವಿವೇಕಾನಂದರ ವಿಚಾರಗಳನ್ನು ಕೇಳಬೇಕು ಹಾಗೂ ಓದಬೇಕಂದ್ರೆ ಹಿಂದಿನ ಜನ್ಮದಲ್ಲಿ ಪುಣ್ಯ ಮಾಡಿರಬೇಕು ಹಾಗೂ ಈಗಿನ ಜನ್ಮದಲ್ಲಿ ಯೋಗ ಇರಬೇಕು. ಒಂದೇ ಒಂದು ವಾಕ್ಯದಲ್ಲಿ ಹೇಳಬೇಕಂದ್ರೆ ವಿವೇಕಾನಂದರ ಅಧ್ಯಯನ ಮಾಡಿದರೆ ಇಡೀ ಜಗತ್ತಿನ ಬಗ್ಗೆ ಅಧ್ಯಯನ ಮಾಡಿದಂತೆ. ಇವತ್ತಿನ ರಾಮಕೃಷ್ಣ ವಿವೇಕಾನಂದ ಭಾವ ಪ್ರಚಾರದ ದಶಮಾನೋತ್ಸವ ಕಾರ್ಯಕ್ರಮವು ಅದ್ಭುತವಾಗಿತ್ತು, ಶಿಸ್ತು ಅಚ್ಚುಕಟ್ಟಾಗಿತ್ತು. ನಿರ್ಭಯಾನಂದ ಸ್ವಾಮೀಜಿಯವರ ಭಾಷಣ ಅಂದರೆ ಎಷ್ಟೋ ದೂರ ದೂರದ ಊರುಗಳಿಂದ ಬಂದಿರುತ್ತಾರೆ. ಏಕೆಂದರೆ ಅವರ ಭಾಷಣವೇ ಹಾಗೆ, ಮನಸ್ಸಿನ ಒಳಗಿನ ಜಡತ್ವ ಕಲ್ಮಶವನ್ನು ಕಿತ್ತೆಸೆದು ಹೊಸ ಮನುಷ್ಯನನ್ನಾಗಿ ಮಾಡುತ್ತಾರೆ. ಆ ಸಾಮರ್ಥ್ಯ ಅವರ ಭಾಷಣಕ್ಕಿದೆ, ಅವರ ಜ್ಞಾನ ಭಂಡಾರಕ್ಕಿದೆ. ರಾಮಕೃಷ್ಣ ವಿವೇಕಾನಂದರ ಭಾವಪ್ರಚಾರದ ಪರಿಷತ್ ದಶಮಾನೋತ್ಸವವನ್ನು ಈ ಸಲ ತುಮಕೂರಿನಲ್ಲಿ ಆಯೋಜಿಸಿದರು. ಅಧ್ಯಕ್ಷತೆಯನ್ನು ನಮ್ಮ ಸ್ವಾಮೀಜಿ, ನಮ್ಮ ಗುರುಗಳು ಹಾಗೂ ನಮ್ಮ ಸ್ವಾಮೀಜಿಯಾದ ವೀರೇಶಾನಂದ ಸರಸ್ವತಿಯವರು ವಹಿಸ್ಕೊಂಡಿದ್ರು. ಅದಕ್ಕೆ ಬೆನ್ನೆಲುಬಾಗಿ ನಿಂತ ಯುವಕ ಸಂಘ, ಭಕ್ತಾದಿಗಳು, ಮಕ್ಕಳ ಬಳಗಗಳು ಎಲ್ಲ ಅದ್ಭುತವಾಗಿ ಚೆನ್ನಾಗಿ ಕಾರ್ಯಕ್ರಮಗಳು ಮೂಡಿಬಂದವು. ಪುಸ್ತಕ ಮಳಿಗೆಗಳು ತುಂಬ ಅದ್ಭುತವಾಗಿದ್ದವು. ನಾವು ಒಂದು ರೌಂಡೆಲ್ಲ ಸುತ್ತಾಡ್ಕೊಂಡು ಬಂದು ನಮಗೆ ನಮ್ಮ ಮಕ್ಕಳಿಗೆ ಬೇಕಾದ ಸಣ್ಣ ಸಣ್ಣ ಕತೆ ಬುಕ್ಕುಗಳು, ವಿವೇಕಾನಂದರ ಇರ್ಬೋದು, ಸಾವರ್ಕರ್, ಝಾನ್ಸಿ ರಾಣಿ, ಭಗತ್ ಸಿಂಗ್, ಅಂಬೇಡ್ಕರ್, ಬುದ್ಧ ಮತ್ತು ಹನುಮಾನ್ ಚಾಲೀಸ್ ಇಂಥ ಬುಕ್ಕುಗಳನ್ನು ನಾವು ಖರೀದಿ ಮಾಡಿದ್ವು. ಮತ್ತು ದಿವ್ಯಾತ್ರೇಯರ ಫೋಟೋವನ್ನು ತಗೊಂಡ್ವಿ ಮನೇಲಿಡೋಣಂತೆ. ಪ್ರಸಾದದ ವ್ಯವಸ್ಥೆ ಅಚ್ಚುಕಟ್ಟಾಗಿತ್ತು.
ಜೈ ವಿವೇಕಾನಂದಾಯ, ಜೈ ರಾಮಕೃಷ್ಣಾಯ ನಮಃ.